ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಪಂಡಿತ ದೀನದಯಾಳ ಉಪಾಧ್ಯಾಯರ ಜಯಂತಿಯ ಅಂಗವಾಗಿ ದೇಶವ್ಯಾಪಿ ಸ್ವಚ್ಛತಾ ಹಿ ಸೇವಾ ಅಭಿಯಾನದ ಅಂಗವಾಗಿ ಇದೇ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಸಮೂಹ ಕೇಂದ್ರ CRPF ಬೆಂಗಳೂರು ವತಿಯಿಂದ ಹಾರೋಹಳ್ಳಿ ಕೆರೆಯಲ್ಲಿ ಶ್ರಮದಾನ ಹಾಗೂ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಅಭಿಯಾನವು ಮಹಾತ್ಮ ಗಾಂಧೀಜಿಯವರ ಸ್ವಚ್ಛತಾ ಕನಸಿಗೆ ನಮನವಾಗಿ ರಾಷ್ಟ್ರದ ಒಕ್ಕೂಟದ ಪ್ರತಿಜ್ಞೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಕಾರ್ಯಕ್ರಮದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಅವರು, ಈ ದಿನದ ಮಹತ್ವವನ್ನು ಹಾಗೂ ರಾಷ್ಟ್ರ ನಿರ್ಮಾಣದಲ್ಲಿ ಸಿಆರ್ಪಿಎಫ್ನ ಪಾತ್ರವನ್ನು ವಿವರಿಸಿದರು. ನಕ್ಸಲ್ ಉಗ್ರ ಅತಿಕ್ರಮಣ ವಿರುದ್ಧ ದೇಶದ ಒಳಭಾಗದಲ್ಲಿ ಭದ್ರತೆಯನ್ನು ಒದಗಿಸುವ ಜವಾಬ್ದಾರಿಯ ಜೊತೆಗೆ ಸಮಾಜಮುಖಿ ಸೇವೆಯಲ್ಲಿಯೂ CRPF ಸದಾ ಮುಂದಾಗಿದೆ. ಈ ಪಡೆ ದೇಶದ ಅಗತ್ಯತೆಗೆ ತಕ್ಕಂತೆ ಗನ್ ಹಿಡಿಯಲು ಸಿದ್ಧ ಅಥವಾ ಸ್ವಚ್ಛತೆಗೆ ಪೊರಕೆ ಹಿಡಿಯಲು ಸಿದ್ಧವಾಗಿರುತ್ತದೆ ಎಂದು ಕೊಂಡಾಡಿದರು. ಕಾರ್ಯಕ್ರಮದಲ್ಲಿ ಶ್ರೀ ಅಣ್ಣಪ್ಪ I P S, D I G K K sector ಮತ್ತು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ಅತಿಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಸಿಬ್ಬಂದಿಗೆ ಧನ್ಯವಾದಗಳನ್ನು ತಿಳಿಸಿದರು. ಶ್ರೀ ಪದ್ಮಕುಮಾರ್, ಡಿಐಜಿ, ಸಮೂಹ ಕೇಂದ್ರ CRPF ಬೆಂಗಳೂರು ಸಾರ್ವಜನಿಕರಿಗೆ ಸ್ವಚ್ಛತಾ ಪ್ರತಿಜ್ಞಾ ವಚನ ಬೋಧಿಸಿ ಪ್ರತಿಯೊಬ್ಬರೂ ತಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛವಾಗಿಡಲು ಹಾಗೂ ಪ್ರತಿ ವರ್ಷ ಕನಿಷ್ಠ ನೂರು ಗಂಟೆಗಳ ಕಾಲ ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದರು.
ಇವತ್ತು ಸ್ವಚ್ಛ ಹಿ ಸೇವಾ ಕಾರ್ಯಕ್ರಮದ ಅಡಿಯಲ್ಲಿ ನಮ್ಮ ಯಲಹಂಕದ ಹಾರೋಹಳ್ಳಿ ಮುಖ್ಯ ರಸ್ತೆ ಮತ್ತು ಕೆರೆಯ ಸ್ವಚ್ಛತೆಯನ್ನು ಸುಮಾರು ಐನೂರಕ್ಕೂ ಹೆಚ್ಚು ನಮ್ಮ ಸಿ ಆರ್ ಪಿ ಎಫ್ ಯೋಧರು ಮತ್ತು ಅಧಿಕಾರಿಗಳ ಸಹಯೋಗದೊಂದಿಗೆ ಇವತ್ತು ಆ ಸ್ವಚ್ಛತೆಯನ್ನು ಭಾಳ ಸುಂದರವಾಗಿ, ನಾವು ಅಂದ್ಕೊಂಡಿದ್ದಕ್ಕಿಂತ ಕೂಡ ಉತ್ತಮವಾಗಿ ಆಯಿತು. ಇವತ್ತು ಇಡೀ ದೇಶದಲ್ಲಿ ಇವತ್ತು ಸಿ ಆರ್ ಪಿ ಎಫ್ ಯೋಧರು ಒಂದು ಗಂಟೆಗಳ ಕಾಲ, ಆ, ಎಂಟರಿಂದ ಒಂಬತ್ತು ಗಂಟೆ, ಒಂದು ಗಂಟೆಗಳ ಕಾಲ ಸ್ವಚ್ಛತೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಹದಿನೈದು ದಿನಗಳ ಕಾಲ ಇದನ್ನು ನಿರಂತರವಾಗಿ ಅಕ್ಟೋಬರ್ ಎರಡರವರೆಗೂ ಕೂಡ ಆ ಕಾರ್ಯಕ್ರಮವನ್ನು ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಆ, ಅವರ ಸಹಯೋಗದೊಂದಿಗೆ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಮತ್ತು ಅವರು ಕೂಡ ಸಿ ಆರ್ ಪಿ ಎಫ್ ಆವರಣದಲ್ಲಿ ಗಿಡಗಳನ್ನು ನೆಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅವ್ರು ಹೇಳಿದ್ರು, ನಾವು ಇದನ್ನು ನೀವು ಯಾವಾಗ ಹೇಳಿದ್ರು ಕೂಡ ಆವಾಗ ನಮ್ಮ ಯೋಧರು ಕೇವಲ ದೇಶದಲ್ಲಿರ್ತಕ್ಕಂಥ ಕ್ರಿಮಿಕೀಟಗಳನ್ನು ಸ್ವಚ್ಛ ಮಾಡೋದಲ್ಲ, ರಸ್ತೆಗಳನ್ನು, ಪರಿಸರವನ್ನು ಕೂಡ ಸ್ವಚ್ಛತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂದರು. ಅದೇ ರೀತಿ ಯಶಸ್ವಿಯಾಗಿ ಕೂಡ ಮಾಡಿದ್ದಾರೆ. ನಾನು ಯಲಹಂಕದ ಕ್ಷೇತ್ರದ ಪರವಾಗಿ ಅವರಿಗೆ ಆ, ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.